ಹರೇ ಶ್ರೀನಿವಾಸ. ಎಲ್ಲರೂ ಹೇಗಿದ್ದೀರಾ? ನಾನು ಸಹ ಧನುರ್ಮಾಸ ಪೂಜೆ ಮುಗಿಸ್ಬಂದು ಟೈಮ್ ಬಂದುಬಿಟ್ಟು 7:30. ಈಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಟೈಲರಿಂಗ್ ಸಂಬಂಧಪಟ್ಟಿದ್ದೇ ವಿಡಿಯೋ. ಹೇಗಂದರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ, ಕೇಳ್ತಾ ಇದ್ದಾರೆ. ಏನಂದರೆ ನನ್ನ ವೀಡಿಯೋಸ್ ಎಲ್ಲ ಪೂರ್ತಿ ಜನ ನೋಡೋದು ಟೈಲರ್ಸೇ. ಟೈಲರ್ಸಿಗೆ ಹೆಲ್ಪ್ ಆಗುವಂಥ ತುಂಬ ವೀಡಿಯೋಸ್ಗಳು ನಮ್ಮ RG tailoring ಕ್ಲಾಸಲ್ಲಾಗಿರ್ಬೋದು, Revathi Kannada vlogsಲ್ಲಾಗಿರ್ಬೋದು, ಎರಡೂ ಚಾನಲಲ್ಲೂ ಹಾಕಿದ್ದೀನಿ. ನೀವು ಸರ್ಚ್ ಮಾಡಿ ನೋಡ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲೂ ನನ್ನ ಪೇಜ್ ಇದೆ, ಅಲ್ಲೂ ಸಹಿತ ದೃಷ್ಟಿಗೆ ಸಂಬಂಧಪಟ್ಟ ಕೆಲವು ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ, ನೀವು ಫಾಲೋ ಮಾಡ್ಬೋದು. ಹಾಗೆಯೇ ನಾನು ಇನ್ಸ್ಟಾದಲ್ಲೂ ಸಹಿತ ಒಂದು ವೀಡಿಯೋ ಹಾಕ್ತಲ್ಲಿ, ದೃಷ್ಟಿಗೆ ಸಂಬಂಧಪಟ್ಟ ವೀಡಿಯೋಸ್ ಹಾಕ್ತಲೂ ತುಂಬ ಜನ ಕ್ವಶನ್ ಕೇಳಿದರು, ಏನೆಲ್ಲ ಮಾಡ್ಕೊಬೇಕು ಅಂತ ಹೇಳಿ. ನಾನು ಅದನ್ನು ಅಲ್ಲೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇವತ್ತು ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಟೈಲರಿಂಗ್ ಕೆಲಸ ತುಂಬ ವರ್ಷದಿಂದ ಮಾಡ್ತಾ ಇರ್ತೀರ, ಆದರೂ ಸಹಿತ ಕೈಗೂ ಹತ್ತಿರಲ್ಲ, ಬಾಯಿಗೂ ಹತ್ತಿರಲ್ಲ, ಏನು ಇಂಪ್ರೂವ್ಮೆಂಟೇ ಇರೋದಿಲ್ಲ. ಅದು ಯಾಕೆ ಅಂತ ಹೇಳ್ತೀನಿ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಉಪಯೋಗಿಸಿದ್ರೆ, ನೀವು ಬಳಸಿದ್ರೆ ಈ ಕೆಲಸದಲ್ಲೂ ನೀವು ಸಕ್ಸಸ್ ಹೊಂದ್ಬೋದು. ಹಾಗೆ ಈ ಕೆಲಸದಲ್ಲೂ ನೀವು ಬೇಗನೆ ಅಂದರೆ ಆಗಲ್ಲ ಅನ್ನೋದನ್ನು ಸಹಿತ ನೀವು ಸಾಧನೆ ಮಾಡ್ಬೋದು. ಅದು ಏನೆಲ್ಲ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೇ ಇರೋ ಹಾಗೆ ನೋಡಿ. ತುಂಬ ಯೂಸ್ಫುಲ್ ವಿಡಿಯೋನೇ ಅನ್ಬೋದು. ಟೈಲರಿಂಗ್ ಅನ್ನೋದು ಎಲ್ರಿಗೂ ಕೈ ಹಿಡಿಯುವಂಥ ವಿದ್ಯೆ ಅಲ್ಲ. ಅದು 10ರಲ್ಲಿ ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಕೈ ಹಿಡೀತು ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ಅದರಿಂದ ಲಾಸ್ ಆಗೋಂತ ಹೋಗುವಂಥವ್ರು ತುಂಬ ಜನ ಇರ್ತಾರೆ. ಇವೆಲ್ಲ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡ್ತಿದ್ರೆ ಓಕೆ, ಫಾಲೋ ಮಾಡಿಲ್ಲ ಅಂದರೆ ಇವತ್ತಿಂದಲೇ ಆ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ. ಯಾಕಂದರೆ ನಮಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೇನೋ ಈ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅದರಿಂದಲೇ ನಾವು ಈ ಕೆಲಸದಲ್ಲಿ ಒಂದು ಚೆನ್ನಾಗಿ ಆಗ್ತಾ ಇರೋದಿಲ್ಲ, ಯಶಸ್ಸು ಅನ್ನೋದು ಇರೋದೇ ಇಲ್ಲ. ತುಂಬ ವರ್ಷದಿಂದ ಬಟ್ಟೆ ಹೊಲಿದ್ರು ಸಹಿತ ಅದರಿಂದ ನಾವು ಏನೂ ಸಹಿತ ಅರ್ನಿಂಗ್ಸ್ ಮಾಡೇ ಇರೋದಿಲ್ಲ. ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಈ ಕೆಲಸದಲ್ಲಿ ಒಂದು ಹೆಸರು ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನೀವು ಟೈಲರಿಂಗ್ ಕಲ್ತ್ರಿ, ಟೈಲರ್ ಕೆಲಸ ಶುರು ಮಾಡಿದ್ದೀರಾ ಅಂತಂದಾಗ, ನೀವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋರು ಏನು ಮಾಡಬೇಕು ಅಂದರೆ, ಕರೆಕ್ಟು ಒಂದು 2 ವರ್ಷ ಅಷ್ಟು ಚೆನ್ನಾಗಿ ಬಟ್ಟೆನ ಕಸ್ಟಮರ್ಗೆ ಟೈಮ್ ಕರೆಕ್ಟಾಗಿ ಕೊಡೋವಂಥದ್ದು, ಅಥವಾ ಅವರಿಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡೋವಂಥದ್ದು, ಅವ್ರು ಹೇಳಿದ್ದಕ್ಕಿಂತನೂ ಚೆನ್ನಾಗಿ ಬಟ್ಟೆ ಹೊಲ್ದು ಕೊಡೋದು ಮಾಡಬೇಕು. ದುಡ್ಡಿನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಕಸ್ಟಮರ್ನ ಕಳ್ಕೊಂಬಿಡಿ. 2 ವರ್ಷಕ್ಕೆ ನೀವು ಈ ರೀತಿ ಮಾಡಿ ನಂತರದಲ್ಲಿ ನಾನು ಹೇಳ್ತೀನಿ. ಹೇಗಂದರೆ 2 ವರ್ಷ ಈ ರೀತಿ ನೀವು ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಬಟ್ಟೆಗಳನ್ನು ಕೊಡೋದು, ಸರಿಯಾಗಿ ಕಸ್ಟಮರ್ಗೆ ರೆಸ್ಪಾನ್ಸ್ ಮಾಡೋದು, ಹಾಗೆ ದುಡ್ಡಿನ ಬಗ್ಗೆ ಅಷ್ಟೊಂದು ಕಸ್ಟಮರ್ ಕೈಯಲ್ಲಿ ಚರ್ಚೆನ ಮಾಡದೇ ಇರೋವಂಥದ್ದು. ಈ ರೀತಿ ಮಾಡಿ ಕಸ್ಟಮರ್ನ ಆದಷ್ಟು ನೀವು ಸೆಳ್ಕೊಳ್ಳೋ ಅಂಥ, ಗಮನ ಸೆಳೆಯುವಂಥ ಕೆಲಸ ಮಾಡಬೇಕಾಗತ್ತೆ. ಆಮೇಲೆ ಎರಡನೇದು, ನಾವು ಬಟ್ಟೆಗಳನ್ನು ಸ್ವಲ್ಪ ಚೆನ್ನಾಗಿ ಫಿನಿಶಿಂಗು ಫಿಟ್ಟಿಂಗ್ ಎಲ್ಲ ನೋಡಿ ಕರೆಕ್ಟಾಗಿ ಕೊಡುವಂಥದ್ದು ಮಾಡಬೇಕು. ಫಸ್ಟಿಗೆ ನೀವು ಟೈಲರಿಂಗ್ ಕಲ್ತಿರ್ತೀರ, ಕಸ್ಟಮರ್ ಬಂದರು ಅಂದರೆ ಸಿಟ್ ಸಿಟ್ ಮಾಡೋದು, ಇಲ್ಲ ಇಷ್ಟಕ್ಕೆ ಹೊಲ್ಕೊಡೋದು, ಇಷ್ಟಕ್ಕಾದರೆ ಹೊಲಿತೀನಿ, ಇಲ್ಲ ಅಂದರೆ ಇಲ್ಲ, ಹಾಗೆ ಹೀಗೆ ಈ ಡಿಸೈನ್ ಬರಲ್ಲ ನನಗೆ, ಆ ಡಿಸೈನ್ ಬರಲ್ಲ, ಆ ರೀತಿ ಎಲ್ಲ ಹೇಳ್ಬೇಡಿ. ಆದಷ್ಟು ನಿಮಗೆ ಬರದೇ ಇರೋದನ್ನು ಸಹಿತನೂ ನೀವು ಟ್ರೈ ಮಾಡಿ ಮಾಡಿಕೊಡ್ಬೇಕು. ಒಂದು ಬ್ಲೌಸು ಎರಡು ಬ್ಲೌಸು ಸ್ವಲ್ಪ ತಪ್ಪಾಗ್ಬೋದು, ಆದರೆ ಎಲ್ಲ ಬ್ಲೌಸ್ಗಳು ಆ ಥರ ತಪ್ಪಾಗಲ್ಲ. ಆಮೇಲೆ ತುಂಬ ಜನ ಟೈಲರಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇರಲ್ಲ. ಯಾಕಂತಂದರೆ ತುಂಬ ಅಕ್ಕಪಕ್ಕ ಹತ್ರದವರಿಗೆಲ್ಲ ಟೈಲರಿಂಗ್ ಕಲಿಸ್ಬಿಡ್ತಾರೆ. ಅವರು ಕಲ್ತು ಇವ್ರಿಗಿಂತ ಚೆನ್ನಾಗೇ ಹೊಲಿತಿರ್ತಾರೆ, ಇವ್ರಿಗೆ ಮಾತ್ರ ಕಸ್ಟಮರ್ ಬರ್ತಾ ಇರಲ್ಲ. ಆ ಥರ ತಪ್ಪು ಯಾವತ್ತೂ ಮಾಡಬೇಡಿ. ಯಾಕಂದರೆ ನಾವು ಇದರಿಂದನೇ ದುಡಿಮೆ ಮಾಡಬೇಕು, ಮಾಡ್ತಾ ಇದ್ದೀವಿ ಅಂದಾಗ ಏನೋ ನಮ್ಮ ಅಕ್ಕಪಕ್ಕದಲ್ಲಿ ಚೆನ್ನಾಗಿದ್ದಾರೆ, ಇವಾಗ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಟೈಲರಿಂಗ್ ಕಲಿಸ್ಕೊಡೋದು ಅಥವಾ ಟೈಲರಿಂಗಲ್ಲಿ ಏನೇನು ಸೀಕ್ರೆಟ್ ಇದೆ ಎಲ್ಲದನ್ನು ಹೇಳ್ಬಿಡೋದು, ಆ ರೀತಿ ಮಾಡಿಬಿಡಿ. ಅವರ ಸ್ವಂತ ಬುದ್ಧಿವಂತಿಕೆಯಲ್ಲಿ ಅವರು ಕಲ್ತ್ಕೊಳ್ಳಿ ಸ್ಕಿಲ್ಸ್. ಈಗ ನನಗೆ ಬರೋಂತಹ ಒಂದು ವಿದ್ಯೆ ಅವರಿಗೆ ಬರ್ತಾಯಿಲ್ಲ, ನಾವು ಎಷ್ಟೇ ಕೈ ಹಿಡಿದು ಹೇಳ್ಕೊಟ್ರು ಬರೋದಿಲ್ಲ. ಅದೇ ರೀತಿ ನಮ್ಮ ಫ್ರೆಂಡಿಗೂ ಒಬ್ಳಿಗೆ ಆ ಥರ ಆಗಿದೆ. ನಾನು ತುಂಬ ವರ್ಷದಿಂದ ಟೈಲರಿಂಗ್ ಮಾಡ್ತಾ, ನೀವು ಕಲಿಸೋದೇ ಆದರೂ ನಿಮ್ಮ ಊರಿನ ಹೊರಗಡೆ ಜನಗಳಿಗೆ ಬೇಕಿದ್ರೆ ಕಲಿಸ್ಕೊಡಿ. ನಿಮ್ಮ ಕೆಲಸಕ್ಕೆ ತೊಂದರೆ ಆಗದೆ ಇರೋಂತಹ ನೋಡಿ ಕಲಿಸ್ಕೊಡಿ. ಅದು ಯಾಕೆ ಹೇಳ್ತೀನಿ ಅಂತಂದರೆ, ಈಗ ನಾವು ಬಾಡಿಗೆ ಮನೆಯಲ್ಲಿ ಇದ್ದರೆ ಓಕೆ, ಈ ಏರಿಯಾದಲ್ಲಿ ಟೈಲರ್ ಆದರು ಅಂದರೆ ನಾವು ನೆಕ್ಸ್ಟ್ ಯಾವ್ದಾದ್ರು ಮನೆ ಹುಡ್ಕೊಂಡು ಹೋಗ್ಬೋದು. ಅದೇ ಸ್ವಂತ ಮನೇಲಿ ಇದ್ದೀವಿ ಅಂದರೆ ನಾವು ಅಕ್ಕಪಕ್ಕದವ್ರಿಗೆ ಅಥವಾ ಕಲಿಸ್ಕೊಡಿ ಅಂತ ಫಸ್ಟಿಗೇನೋ ನಮ್ಮಿಂದ ಟೈಲರಿಂಗ್ ಕಲಿಬೇಕಾಗಿರುತ್ತೆ. ತುಂಬ ಚೆನ್ನಾಗಿರ್ತಾರೆ ಅವ್ರು ನಮ್ಮ ಜೊತೆ, ಎಲ್ಲದಕ್ಕೂ ಅವ್ರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಹತ್ರನೇ ಎಲ್ಲ ಸೀಕ್ರೆಟ್ ಎಲ್ಲ ತಿಳ್ಕೊಂಡು ಕಲ್ತ್ಕೊಂಡು ನಮ್ಮ ಕಸ್ಟಮರ್ನ ಸೆಳ್ಕೊಳ್ಳೋ ಅಂತಹ ಕೆಲಸ ಮಾಡೇ ಮಾಡ್ತಾರೆ. ಅದು ತುಂಬ ಜನಕ್ಕೆ ಆಗಿರುತ್ತೆ ಅಲ್ವಾ? ಹಾಗಾಗಿ ಹೇಳೋದು ನಾನು, ನೀವು ಕಲಿಸ್ಕೊಡ್ತೀರಿ, ಟೈಲರಿಂಗ್ ಕಲಿಸೇ ಕೊಡಬೇಕು ಅಂತಂದರೆ ಆದಷ್ಟು ದೂರದಲ್ಲಿರೋ ನಿಮ್ಮ ಕೆಲಸಕ್ಕೆ ತೊಂದರೆ ಆಗದೇ ಇರೋವಂಥವ್ರಿಗೆ ಸೆಲೆಕ್ಟ್ ಮಾಡಿ ಹೇಳ್ಕೊಡಿ. ಇದು ಒಂದು ಟಿಪ್ಸು ಅನ್ಬೋದು. ತುಂಬ ಜನ ಈ ರೀತಿಯಿಂದನೂ ಸಹಿತ ಇಂಪ್ರೂವ್ಮೆಂಟ್ ಆಗಿರೋದಿಲ್ಲ. ಮತ್ತು ಟೈಲರಿಂಗ್ ಕೆಲಸ ನೀವು ಮನೇಲಿ ಮಾಡ್ತೀರಾ ಅಂದರೆ ಸಂಜೆ 6 ಗಂಟೆ ನಂತರ ಸ್ವಲ್ಪ ಕಡಿಮೆ ಮಾಡಿ. ತುಂಬ ಬಟ್ಟೆಗಳನ್ನು 6 ಗಂಟೆ ನಂತರ ರಾತ್ರಿ 2 ಗಂಟೆ ತನಕ ಹೊಲಿಬೇಡಿ. ನನಗೆ ಇದು ಸ್ವತಃ ಆಗಿರೋ ಅನುಭವ, ಅದನ್ನು ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಹೆಂಗಂದರೆ ಕತ್ರಿ ಕೆಲಸ ಮನೇಲಿ 6 ಗಂಟೆ ನಂತರ ಜಾಸ್ತಿ ಮಾಡಿದಾಗ ಸ್ವಲ್ಪ ಮನೇಲಿ ಕಿರಿಕಿರಿ ಅಥವಾ ಹಣ ಉಳಿದೇ ಇರೋದು ಈ ರೀತಿ ಆಗತ್ತಂತೆ. ನಾನೇನೋ ಆ ಟಿಪ್ಸನ್ನು ಫಾಲೋ ಮಾಡ್ತೀನಿ, ನೀವು ಹೇಗಂತ ನಂಗೆ ಗೊತ್ತಿಲ್ಲ. ತುಂಬ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ. ನೈಟ್ ನಾನು 7 ಗಂಟೆ ನಂತರ ಕಟ್ಟಿಂಗ್ ಮಾಡೋ ವೀಡಿಯೋಸ್ಗಳೆಲ್ಲ ತುಂಬ ಹಾಕಿದ್ದೀನಿ. ಆ ರೀತಿ ಕಟ್ಟಿಂಗ್ ಮಾಡೋದಾಗಲಿ, ದಾರ, ಲೈನಿಂಗು, ಫಾಲು, ನೆಕ್ಸ್ಟ್ ನಾಳೆ ನಾವು ಏನು ಹೊಲಿಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಬಟ್ಟೆಗಳನ್ನು ತೆಗೆದಿಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ಈಸಿ ಆಗುತ್ತೆ. ಫುಲ್ ಡೇ ಹೊಲೀರಿ ನೀವು, ಫುಲ್ ಡೇ ಎಷ್ಟು ಬೇಕಾದರೂ ಬಟ್ಟೆ ಹೊಲೀರಿ, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಟೈಮನ್ನು ಕರೆಕ್ಟಾಗಿ ನೀವು ಒಂದು ಟೈಮ್ ಸೆನ್ಸ್ ಅನ್ನೋದು ಇಲ್ಲ ಅಂದರೆ ಮಾತ್ರ ಈ ಕೆಲಸದಲ್ಲಿ ಸಾಧ್ಯನೇ ಇಲ್ಲ. ಈಗ ಹೇಗಂದರೆ ಟೈಲರಿಂಗ್ ಕಲ್ತಿರ್ತಾರೆ, ತುಂಬ ಬಟ್ಟೆ ಬರ್ತಾ ಇರುತ್ತೆ, ಅವ್ರಿಗೊಂಥರ ಏನು ಅಂದರೆ ಈ ಫಂಕ್ಷನ್ಗಳು ಅಥವಾ ಇನ್ನೇನೋ ಒಟ್ಟು ತಿರುಗಾಟದ್ದೇ ಒಂದು ಅವರಿಗೆ. ಆ ರೀತಿ ಮಾಡೋರಿಗೆ ಟೈಲರಿಂಗ್ ಕೆಲಸ ನಿಜವಾಗೂ ಆಗ್ಬರಲ್ಲ. ನಾನು ಟೈಲರಿಂಗ್ ಕೆಲಸನೂ ಮಾಡಿಬಿಟ್ಟು ನಾನು ತಿರುಗಾಡ್ತೀನಿ ಅಂದರೆ ಓಕೆ, ನೀವು ನಿಮ್ಮ ಎಫರ್ಟನ್ನು ಜಾಸ್ತಿ ಹಾಕಿಬಿಟ್ಟು ತಿರುಗಾಡಿ ಮತ್ತು ಹುಷಾರಿಲ್ಲ ಆ ಥರ ಆಗುತ್ತೆ. ನೋಡ್ಕೊಳ್ಳಿ, ಸಾಧ್ಯವಾದಷ್ಟು ಕೆಲಸನೂ ಜಾಸ್ತಿ ಮಾಡಿ, ಆ ತಿರುಗಾಟನೂ ಮಾಡಿ. ನಮ್ಗೆ ಇದರಿಂದನೇ ನಮಗೆ ಕೆಲವೊಂದು ಕಮಿಟ್ಮೆಂಟ್ಗಳಿಗೆ ಆಗಲೇಬೇಕು. ನಾನು ಬಟ್ಟೆ ಹೊಲಿದಿದ್ರೆ ಆಗೋದೇ ಇಲ್ಲ ಅನ್ನೋರು ಮಾತ್ರ ಸ್ವಲ್ಪ ತಿರುಗಾಟಗಳು ಆ ರೀತಿ ಕಮ್ಮಿ ಮಾಡಿ. ನಮಗಂತೂ ಹಾಗೆ ಫ್ರೆಂಡ್ಸ್, ಹೆಂಗಂದರೆ ನಾನು ತಿಂಗಳಲ್ಲಿ ಒಂದು ದಿನ ಎರಡು ದಿನ ಓಕೆ ಬಟ್ಟೆ ಹೊಲಿದೇ ಇರ್ಬೋದು, ಆದರೆ ಒಂದು ವಾರ 10 ದಿವಸ ರಜೆ ಮಾಡಿದ್ರೆ ಅಂತೂ ನೆಕ್ಸ್ಟ್ ತಿಂಗಳಿಗೆ ನನಗೆ ಕಮಿಟ್ಮೆಂಟ್ಗಳಿಗೆ ತುಂಬ ಕಷ್ಟ ಆಗುತ್ತೆ ಈಗಿನ ಪರಿಸ್ಥಿತಿಯಲ್ಲಿ. ಹಾಗಾಗಿ ನಾನು ಟೈಮ್ ಅನ್ನೋದನ್ನು ತುಂಬಾ ಇಂಪಾರ್ಟೆಂಟ್ ಕೊಡ್ತೀನಿ. ಹೇಳಿ ನೀವು ಯಾವ ರೀತಿ ಅಂತೇಳ್ಬಿಟ್ಟು. ಹಾಗೆಯೇ ಮತ್ತು ನೀವು ಶಾಪ್ ಮಾಡೋದಾದರೆ ತುಂಬ ಟೈಲರಿಂಗ್ ಅಂಗಡಿಗಳ ಹತ್ರ ಹತ್ರ ಇದ್ದಲ್ಲಿ ಶಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಜನ ನಿಮಗೆ ಚೆನ್ನಾಗಿ ನೀವು ಸ್ಟಿಚ್ ಮಾಡಿ ಕೊಡ್ತೀರಾ ಅಂದರೆ ನೀವು ಎಲ್ಲೇ ಅಂಗಡಿ ಹಾಕಿದ್ರು ಬಂದು ಕೊಡ್ತಾರೆ. ಹಂಗಂತ ಜನಗಳಿಗೆ ಕಷ್ಟವಾಗಿರೋ ಜಾಗದಲ್ಲಿ ಅಂಗಡಿ ಹಾಕೋಕ್ಕೆ ಹೋಗ್ಬೇಡಿ. ನೀವು ಅಕಸ್ಮಾತ್ ನಮ್ಮ ಮನೆ ಇಲ್ಲೇ ಇದೆ, ನೀವು ನಂಬಲ್ಲ, ನನ್ನ ಫ್ರೆಂಡ್ ಒಬ್ಳು ತುಂಬ ಹಳ್ಳಿಯಲ್ಲಿದ್ದಾಳೆ, ಅವಳು ಸ್ವಂತ ಮನೆಯೇ ಪಾಪ. ಅವಳು ಇಲ್ಲೆಲ್ಲ ಪೇಟೆಯಲ್ಲಿ ತುಂಬ ಬಾಡಿಗೆ ಅಥವಾ ಅಂಗಡಿಗೆ ಬಂದು ಕೆಲಸ ಮಾಡೋಕ್ಕೆ ಮನೆಯಲ್ಲಿ ಕೆಲಸಗಳು ಈ ರೀತಿ ಇರೋದ್ರಿಂದ ಮನೇಲೇ ಬಟ್ಟೆ ಹೊಲಿತಾಳೆ. ಆದರೂ ಅವಳಿಗೆ ಎಷ್ಟು ಬಟ್ಟೆ ಹೋಗುತ್ತೆ ಅಂತಂದರೆ ಅದು ಏನು ಅಂದರೆ ಅವಳು ಪಾರ್ಲರ್ಗಳಿಗೆ ಅಥವಾ ಕೆಲವೊಂದು ಅಂಗಡಿಗಳಿಗೆ ಅಥವಾ ಟೈಲರ್ಸ್ಗಳಿಗೆ ಹೇಳಿಟ್ಟಿದ್ದಾಳೆ, ನಾವು ನಿಮಗೆ ಒಂದು ಸ್ವಲ್ಪ ಕಡಿಮೆ ಅಮೌಂಟಿಗೆ ಸ್ಟಿಚ್ ಮಾಡಿಕೊಡ್ತೀವಿ ಕೊಡಿ ಅಂತ. ಅದೆಷ್ಟು ಬಟ್ಟೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಅವ್ರ ಊರಿನ ಬಟ್ಟೆನೂ ಬರುತ್ತೆ, ಈ ಕಡೆಯಿಂದ ಪಾರ್ಲರ್ಗಳು ಅವರು ಕಮಿಷನ್ ಇಟ್ಕೊಳ್ತಾರೆ, ಅವಳಿಗೂ ಕೊಡ್ತಾರೆ. ಈ ರೀತಿ ಮಾಡಿಕೊಂಡು ತುಂಬ ಬಟ್ಟೆ ಹೊಲಿತಾಳೆ. ನಾ ಹಳ್ಳಿಯಲ್ಲಿದ್ದೀನಿ, ನಂಗೆ ಬಟ್ಟೆ ಬರಲ್ಲ ಅಂತ ಹೇಳಿ ನೀವು ಹೊಲಿದೆ ಕಲ್ತಿರೋ ವಿದ್ಯೆನ ಮರಿಬೇಡಿ. ನೀವು ಸ್ಟಿಚ್ ಮಾಡ್ತಾ ಹೋಗಿ, ನಿಮ್ಮ ಕೆಲಸ ನೋಡಿ. ಈಗಂತೂ ಟೈಲರ್ಗಳನ್ನು ಹುಡ್ಕೊಂಬರೋದಕ್ಕೆ ಕಷ್ಟವಾದ ದಾರಿನೇ ಇಲ್ಲ. ಯಾಕಂದರೆ ಪ್ರತಿಯೊಂದು ಮನೇಲೂ ಬೈಕ್ ಇರುತ್ತೆ, ಗಾಡಿಗಳಿರ್ತವೆ. ಹಾಗೆ ಈಗೆಲ್ಲ ಫೋನ್ ಕಾಂಟ್ಯಾಕ್ಟು, ಯಾವ ಟೈಮಲ್ಲಾದರೂ ನಾವು ಇಂಥ ಜಾಗಕ್ಕೆ ಮುಡಿಸ್ತೀವಿ ತಗೊಳ್ಳಿ ಅಂತ ಹೇಳಿ ಆನ್ಲೈನಿಂದ ಈಗ ಎಷ್ಟು ಸ್ಟಿಚ್ ಎಲ್ಲ ಮಾಡಿಕೊಡ್ತಾರಲ್ವ. ಮತ್ತು ಈ ಅನ್ಸೀಸನ್ಗಳ ಟೈಮಲ್ಲಿ ಸ್ವಲ್ಪ ಹೊಸ ಹೊಸದನ್ನು ಕಲಿಯೋದಕ್ಕೆ ಟ್ರೈ ಮಾಡಿ. ಅನ್ಸೀಸನಲ್ಲಿ ಸುಮ್ಮನೆ ಕಾಲಹರಣ ಮಾಡಬೇಡಿ. ರೀಲ್ಸ್ ನೋಡಿಕೊಂಡು, ವೀಡಿಯೋಸ್ ನೋಡಿಕೊಂಡು, ನಿಮಗೆ ಯೂಸ್ ಆಗುವಂಥ ವೀಡಿಯೋಸನ್ನು ನೋಡಿ ಕಲಿಯೋದ್ರ ಬಗ್ಗೆ. ಈ ಧನುರ್ಮಾಸನೇ ಅನ್ಬೋದು, ಈ ಟೈಮಲ್ಲಿ ಸ್ವಲ್ಪ ಅನ್ಸೀಸನ್ ಇರುತ್ತೆ, ಈ ಟೈಮಲ್ಲಿ ಕಲಿಯುವಂಥದ್ದು ಅಥವಾ ಆಷಾಢ ತಿಂಗಳಲ್ಲಿ ಈ ಥರ ಅನ್ಸೀಸನಲ್ಲಿ ಸ್ವಲ್ಪ ಹೊಸ ಹೊಸ ಕ್ರಿಯೇಟಿವ್ ಕಲ್ತ್ಕೊಂಡು ಕಸ್ಟಮರ್ಗೆ ಹೊಸ ಹೊಸದಾಗಿ ಕ್ರಿಯೇಟ್ ಮಾಡಿಕೊಡಿ. ಹೊಸದಾಗಿ ಟೈಲರಿಂಗ್ ಕಲ್ತೀರಾ ಅಂದರೆ ನಿಮ್ಮ ಹತ್ರ ಹೊಸ ಕಸ್ಟಮರ್ ಏನು ನೋಡಿದ್ರೆ ಹೊಸದಾಗಿ ಇವಳ ಹತ್ರ ಏನಾದರೂ ಟ್ಯಾಲೆಂಟ್ ಇದೆಯಾ ಅಂತ ನೋಡ್ತಾರೆ. ಬೇಕಾದ್ರೆ ನೋಡಿ, ನೀವೇನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿದ್ರಿ ಅಂದರೆ ಮತ್ತು ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಕಸ್ಟಮರ್ ಬರ್ತಾರೆ. ಮತ್ತು ಈಗಂತೂ ಇನ್ನೂ ಬರುವಂಥದ್ದು ಮದುವೆ ಸೀಸನ್ಗಳು, ಇಂಥ ಟೈಮನ್ನ ಉಪಯೋಗಿಸ್ಕೊಳ್ಳಿ. ಬಟ್ಟೆ ಕೊಟ್ಟವ್ರಿಗೆ ನೀಟಾಗಿ ಓವರ್ಲಾಕು, ಹುಕ್ಸು, ರಿಂಗ್ಸು, ನೀಟಾಗಿ ಫಿನಿಶಿಂಗು ಎಲ್ಲ ಮಾಡಿಕೊಟ್ರೆ ಕಸ್ಟಮರ್ ಒಬ್ಬರಿಂದ ಒಬ್ಬರಿಗೆ ಜಾಸ್ತಿ ಹೇಳ್ತಾರೆ, ನಾನು ಮೊನ್ನೆ ಅವಳ ಹತ್ರ ಹೊಲಿಸಿದ್ದೆ, ತುಂಬ ಚೆನ್ನಾಗಿ ಬಟ್ಟೆ ಹೊಲ್ಕೊಡ್ತಾಳೆ, ನೀನು ಮದುವೆ ಬಟ್ಟೆನ ಅವಳಿಗೆ ಕೊಡು, ಎಷ್ಟು ರೇಟು ಅಂತ ಕೇಳು ಅಂತ ಹೇಳಿ ಕೊಡ್ತಾರೆ. ಆದ್ದರಿಂದ ನೀವು ಈ ಸೀಸನ್ ಸ್ಟಾರ್ಟ್ ಆಗುವಷ್ಟೊತ್ತಿಗೆ ನೀಟಾಗಿ ಕಲ್ತ್ಕೊಳ್ಳಿ. ಮತ್ತು ಸೀಸನ್ ಸ್ಟಾರ್ಟ್ ಆಗ್ತಿದೆ ಅನ್ನೋಷ್ಟೊತ್ತಿಗೆ ಸ್ವಲ್ಪ ಅಮೌಂಟನ್ನು ಸಹಿತ ನೀವು 10, 20, 50 ಜಾಸ್ತಿ ಮಾಡ್ಬೋದು. ಈ ವರ್ಷ ನಾನು ಇಷ್ಟು ಮಾಡಿದ್ದೀನಿ ಅಂತ ಹೇಳಿ ಸೀಸನ್ ಸ್ಟಾರ್ಟ್ ಆದಾಗ ನೀವು ಅಮೌಂಟ್ ಅಂದರೆ ಒಂದು ಬ್ಲೌಸಿಗೆ ಅಮೌಂಟನ್ನು ಜಾಸ್ತಿ ಮಾಡ್ಬೋದು. ಸೀಸನ್ ಇಲ್ದಾಗ ನೀವು ಅಮೌಂಟನ್ನು ಜಾಸ್ತಿ ಹೇಳಿದ್ರೆ ಕಸ್ಟಮರ್ ಹೋಗ್ತಾರೆ. ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಟೈಲರಿಂಗ್ ಸೀಕ್ರೆಟ್ ವಿಷಯಗಳನ್ನು ನೀವು ನಾಳೆ ಏನು ಮಾಡ್ತೀರಾ ಅಥವಾ ಟೈಲರಿಂಗಲ್ಲಿ ಇನ್ನೇನು ನೀವು ಹೊಸ ಹೊಸ ಅದನ್ನ ಯಾವುದನ್ನು ಯಾರಿಗೂ ಸೀಕ್ರೆಟನ್ನು ಜಾಸ್ತಿ ಹಂಚ್ಕೊಳಕ್ಕೆ ಹೋಗ್ಬೇಡಿ, ಅಥವಾ ನಮ್ಮ ಹತ್ರದಲ್ಲಿರೋರಿಗೇನೆ. ಯಾಕಂದರೆ ಈಗಿನ ಕಾಲದಲ್ಲಿ ನಮ್ಮ ಹತ್ರನೇ ಎಲ್ಲ ತಿಳ್ಕೊಂಡು ನಮ್ಮಿಂದನೇ ಎಲ್ಲದನ್ನು ಬಳಸ್ಕೊಂಡು ಆಮೇಲೆ ನಮಗೇನೆ ತಿರುಗ್ಬಾಣ ಹಾಕ್ಬಿಡ್ತಾರೆ. ಅದರಿಂದ ಎಷ್ಟಕ್ಕಿರಬೇಕು ಅಷ್ಟಕ್ಕೆ. ಮತ್ತು ಮೇಯ್ನಾಗಿ ನಿಮಗೆ ಟೈಲರಿಂಗಲ್ಲಿ ನಾನು ಏನು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತೇಳಿ ಗೊತ್ತಾಗಬೇಕು ಅಂತಂದರೆ ನೀವು ಒಂದು ಬಾಕ್ಸಲ್ಲಿ ನನಗೆ ತಿಂಗಳ ಪೂರ್ತಿ ಅಮೌಂಟನ್ನು ಹಾಕ್ಬಿಟ್ಟು ಒಂದೇ ಸತಿ ತೆಗೆಯೋದಕ್ಕೆ ಕಮಿಟ್ಮೆಂಟ್ ಇದ್ದಾವೆ ಅಂತಂದರೆ ನೀವು ವಾರಕ್ಕೆ ಒಂದು ದಿವಸ ತೆಗೀರಿ ಫಸ್ಟ್ ಫಸ್ಟ್, ಆಮೇಲೆ 15 ದಿವಸ ಮಾಡ್ಕೊಳ್ಳಿ, ಆಮೇಲೆ 20 ದಿವಸ ಮಾಡ್ಕೊಳ್ಳಿ, ಆಮೇಲೆ ತಿಂಗಳಿಗೆ ಒಂದು ಸತಿ ಅರ್ನಿಂಗ್ಸನ್ನು ತೆಗೀರಿ. ಅದು ನಾನು ನನ್ನ ಅರ್ನಿಂಗ್ಸ್ ವಿಡಿಯೋದಲ್ಲೂ ಸಹಿತ ಹಾಕಿದ್ದೀನಿ, ನೀವು ನೋಡ್ಬೋದು. ಅದನ್ನು ತೆಗೆದಾಗ ಓ ನಾನು ಈ ತಿಂಗಳು 10,000 ದುಡಿದೆ, ನೆಕ್ಸ್ಟ್ ತಿಂಗಳು ಏನಾದರೂ ಮಾಡಿ ನಾನು 12,000 15,000 ದುಡಿಬೇಕು, ಅಥವಾ ಕಮ್ಮಿ ಬಂತ ಓ ನಾನು ಏನು ತಪ್ಪು ಮಾಡಿ ಈ ತಿಂಗಳು ನನಗೆ ಕಡಿಮೆ ಅರ್ನಿಂಗ್ಸ್ ಆಗಿದೆ, ಅಥವಾ ನಾನು ಇನ್ನೇನು ನನ್ನ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು, ನಾನು ಎಷ್ಟು ಖರ್ಚು ಮಾಡ್ಬೋದು, ಯಾವುದಕ್ಕೆಲ್ಲ ಖರ್ಚು ಮಾಡಬೇಕು ಅನ್ನೋದು ಒಂದು ನಿಮಗೆ ಲೆಕ್ಕಾಚಾರ ಸಿಗತ್ತೆ, ಹೌದಲ್ವಾ? ಇದನ್ನು ಇಂಪಾರ್ಟೆಂಟಾಗಿ ಯಾರೇ ಟೈಲರ್ ಕಲ್ತೋರಾಗಲಿ ಕಲಿದಿಲ್ದವರಾಗಲಿ ನಾನು ವೀಡಿಯೋಸ್ ನೋಡ್ತಾ ಇದ್ದರೆ ನೀವು ಇಂಪಾರ್ಟೆಂಟಾಗಿ ಪಾಲಿಸಬೇಕು. ಅಥವಾ ನೀವು ಬರೀ ಫಾಲು ಜಿಗ್ಜಾಗು ಸೈಡ್ ಫಿಟ್ಟಿಂಗ್ ಬಟ್ಟೆ ಮಾಡ್ಕೊ ಅದನ್ನೇ ಇಡಿ, ಅದನ್ನೇ ಒಂದು ಬಾಕ್ಸಿಗೆ ಹಾಕ್ತಾ ಬನ್ನಿ. ನೀವು ಈ ರೀತಿ ಮಾಡೋದ್ರಿಂದನೂ ಸಹಿತ ನಿಮಗೆ ಅರ್ನಿಂಗ್ಸನ್ನು ಜಾಸ್ತಿ ಆಗುತ್ತೆ. ಮತ್ತು ವಾರಕ್ಕೆ ಒಂದು ದಿವಸ ಆದ್ರೂ ಒಂದು ಡಬ್ಬಿ ಇಟ್ಕೊಳ್ಳಿ, ಸೇವಿಂಗ್ಸ್ ಡಬ್ಬಿ ಈಗ ಸಿಗುತ್ತಲ್ವಾ, ನಿಮ್ಮ ಮನೆ ದೇವರಿಗೆ ಒಂದು 10 ರೂಪಾಯಿ ಆದ್ರೂ ನನ್ನ ಕೆಲಸ ಚೆನ್ನಾಗಾಗ್ಲಪ್ಪ, ನನಗೆ ಕಸ್ಟಮರ್ ಎಲ್ಲ ದುಡ್ಡು ಕೊಡಲಿ ಕೊಡೋರೆಲ್ಲ ಅಂತೇಳ್ಬಿಟ್ಟು ಮನೆ ದೇವ್ರು ನಿಮ್ದು ಯಾವ ದೇವರಾದರೂ ಆಗಿರ್ಬೋದು, ಮನೆ ದೇವರು ಆ ವಾರದ ದಿನ ಒಳ್ಳೆ ರೀತಿಯಿಂದ ಕೆಲಸ ಕೂರೋದಕ್ಕಿಂತ ಮುಂಚೆ 10 ರೂಪಾಯಿ ಅದ್ರೊಳಗೆ ಹಾಕ್ಬಿಟ್ಟು ನೀವು ಕೆಲಸ ಕೂತ್ಕೊಳ್ಳಿ, ತುಂಬ ಒಳ್ಳೆಯದು. ಅವತ್ತು ನಿಮಗೆ ನೋಡಿ ಅದೆಷ್ಟು ಅಮೌಂಟ್ ಬರಬೇಕಾಗಿದ್ದು ಬರುತ್ತೆ, ಮತ್ತು ನೀವು ದುಡ್ದಿರೋಂಥ ದುಡ್ಡು ವೇಸ್ಟ್ ಖರ್ಚಾಗಿ ಎಲ್ಲೂ ಹೋಗೋದಿಲ್ಲ. ಕೆಲವರು ದುಡಿತಿರ್ತಾರೆ ಹಾಸ್ಪಿಟ್ಲಿಗೆ ಅಥವಾ ಸಾಲಕ್ಕೆ ಇದಕ್ಕೆ ಹೋಗ್ತಾ ಇರುತ್ತೆ. ನಿಮ್ಮ ಮನೆ ದೇವರಿಗೆ ನೀವು ತೆಗ್ದಿಡಿ. ಹಾಗೆ ತಿಂಗಳಿಗೆ ಒಂದ್ಸತಿನೋ 2 ತಿಂಗಳಿಗೆ ಒಂದ್ಸತಿನೋ 6 ತಿಂಗಳಿಗೆ ಒಂದ್ಸತಿನೋ ನಿಮ್ಮ ಮನೆ ಹತ್ರದಲ್ಲಿರೋಂಥ ಒಂದು ದೇವಸ್ಥಾನದಲ್ಲಿ ಪ್ರಸಾದ ಮಾಡೋಕ್ಕಿಂತ ಇಷ್ಟು ಅಮೌಂಟ್ ಅಂತ ಕೊಡಿ, ತುಂಬಾ ಒಳ್ಳೆಯದು. ನಾವು ನಮಗೆ ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ಧೈರ್ಯ, ಶಕ್ತಿ, ಆರೋಗ್ಯ ಎಲ್ಲದೂ ಕೊಡಬೇಕಂದ್ರೆ ಆ ಭಗವಂತನ ಒಂದು ನಮಗೆ ಕೃಪೆ ನಮ್ಮ ಮೇಲೆ ಇರಬೇಕು, ಸದಾ ಆಶೀರ್ವಾದ ಇರಬೇಕು. ಈ ರೀತಿ ಮಾಡ್ಕೊಳ್ಳಿ. ಹಾಗೆಯೇ ತುಂಬ ಎನರ್ಜಿಯಿಂದ ಯಾವಾಗಲೂ ಕೆಲಸ ಮಾಡ್ಬೇಕು. ನಾವು ಟೈಲರು ಅಂದಾಗ ಬಟ್ಟೆನ ನಾವು ಕಸ್ಟಮರ್ ಹತ್ರ ಈಗ ಇಸ್ಕೊಂಡು ಈಗ ಕೊಡೋವರೆಗೂ ಕೆಲಸ ಇದ್ದಿದ್ದೆ ಅಲ್ವಾ? ಅಯ್ಯೋ ಇವ್ರ ಬಟ್ಟೆನ ಅವ್ರ ಬಟ್ಟೆನ ಅದ ಇದ ಅನ್ಬಿಡ್ದು ಯಾವ ಬಟ್ಟೆ ಬಂದ್ರೂ ಫಸ್ಟ್ ಕಲ್ತವ್ರು ಎಲ್ಲ ಬಟ್ಟೆನೂ ಹೊಲಿದು ಕೊಡಿ. ಅಕಸ್ಮಾತ್ ನಿಮ್ಮ ಹತ್ರ ಬಟ್ಟೆಗಳೆಲ್ಲ ಜಾಸ್ತಿ ಆಗಿ ತುಂಬ ಬಟ್ಟೆಗಳು ಬರ್ತಿದೆಯಪ್ಪ, ನನಗೆ ಹೊಲಿಯೋಕ್ಕೆ ಆಗಲ್ಲ ಅಂದರೆ ಒಬ್ರನ್ನ ಯಾರನ್ನಾದ್ರೂ ಟ್ರೈನ್ ಅಪ್ ಮಾಡಿ ಒಂದು ಮಿಷನ್ ತಂದ್ಕೊಟ್ಟು ನೀವು ಕಟ್ಟಿಂಗ್ ಮಾಡಿಕೊಟ್ಟು ಅವರು ಸ್ವಲ್ಪ ನೀವು ಸ್ವಲ್ಪ ಹೊಲಿದ್ರೆ ಹೀಗೂ ಅರ್ನಿಂಗ್ಸ್ ಮಾಡ್ಬೋದು. ನೋಡ್ಕೊಳ್ಳಿ. ಇಲ್ಲ ನಾನು ಒಬ್ಬಳೇ ಹೊಲಿದು ಮುಗಿಸ್ತೀನಿ ಅನ್ನೋಂಗಿದ್ರೆ ಹಾಗೂ ಮಾಡ್ಕೋಬೋದು. ಇದೆಲ್ಲದಕ್ಕೂ ಏನು ಬೇಕು? ಟೈಮಿಂಗ್ಸ್ ಬೇಕು, ನಿಮ್ಮ ಮನಸ್ಸು ಸರಿ ಇರಬೇಕು. ಹಾಗೆ ಮತ್ತು ವೀಡಿಯೋಸ್ ನೋಡ್ಕೊತ ನೋಡ್ಕೊತಾನೆ ಬಟ್ಟೆ ಹೊಲಿಯೋದಕ್ಕೆ ಹೋಗ್ಬೇಡಿ. ನಿಮಗೆ ಅಂದ್ಕೊಳ್ಳಿ, ಒಂದು ಈಗ ನಾನು 1 ಅವರಲ್ಲಿ ಈ ಬ್ಲೌಸ್ ಹೊಲಿದು ಮುಗಿಸ್ತೀನಿ, ಆಮೇಲೆ ಒಂದು 5 ನಿಮಿಷ ನಾನು ರೀಲ್ಸೋ ವೀಡಿಯೋಸೋ ಏನಾದರೂ ನಂಗೆ ಇಷ್ಟ ಬಂದಿದ್ದು ನೋಡ್ತೀನಿ ಅಂತ ಅಂದ್ಕೊಳ್ಳಿ. ಮತ್ತು ಸ್ಟಿಚ್ ಮಾಡೋ ಕೂರೋರು ಕಂಟಿನ್ಯೂಸ್ ಆಗಿ 5-6 ಗಂಟೆ ಒಂದೇ ಕಡೆ ಕುತ್ಕೊಂಡು ಸ್ಟಿಚ್ ಮಾಡಬೇಡಿ. ಒಂದು ಅರ್ಧ ಗಂಟೆಗೆ ಒಂದ್ಸರಿ ಎದ್ಬಿಟ್ಟು ಒಂದು 2 ರೌಂಡ್ ವಾಕಿಂಗ್ ಅಂದರೆ ಹಾಗೇನೆ ಓಡಾಡಿ. ಯಾಕಂದರೆ ತುಂಬ ಜನಕ್ಕೆ ಕಾಲು ನೋವು, ಕಾಲು ದಪ್ಪ ಈ ರೀತಿ ಆಗ್ತಾ ಇರುತ್ತೆ. ಟೈಲರಿಂಗ್ ಕೆಲಸದಲ್ಲಿ ನಾವು ಎಷ್ಟು ಅರ್ನಿಂಗ್ಸ್ ಮಾಡ್ತೀವೋ ಅಷ್ಟೇ ನಮಗೆ ಎಫೆಕ್ಟ್ ಇದೆ ಒಂದೇ ಕಡೆ ಕೂತು ಕೆಲಸ ಮಾಡೋವಂಥದ್ದು. ಮತ್ತು ಕೆಲಸ ಮಾಡೋ ಟೈಮಲ್ಲಿ ತುಂಬಾ ನಿದ್ದೆ ಬರ್ತಿದೆ, ಆಲಸ್ಯತನ ಆಗ್ತಿದೆ, ಹೊಲಿಯೋದೇ ಬೇಡ ಅನ್ನೋ ಥರ ಆಗ್ತಿದೆ ಅಂದರೆ ನಿಮಗೆ ಕಣ್ಣು ದೃಷ್ಟಿ ಆಗಿದೆ ಅಂತ. ಕಣ್ಣು ದೃಷ್ಟಿಗೆ ನೀವು ಒಂದು ರೆಮಿಡಿನೂ ಮಾಡ್ಕೊಳ್ಳಿ. ನಾನು ತುಂಬ ವೀಡಿಯೋಸಲ್ಲಿ ಹಾಕಿದ್ದೀನಿ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ, ಮಾಡ್ಕೊಳ್ಳಿ. ಕಣ್ಣು ದೃಷ್ಟಿ ಆಯಿತು ಅಂತಂದರೆ ನೀವು ಕೆಲಸ ಮಾಡೋದು ಮಾಡೋಕ್ಕಾಗಲ್ಲ. ಮತ್ತು ಬಟ್ಟೆ ಹೊಲಿದಿರೋದೆಲ್ಲ ತಪ್ಪು ತಪ್ಪಾಗ್ತಾ ಇರುತ್ತೆ, ಆಲ್ಟ್ರೇಷನ್ ಬರ್ತಾ ಇರುತ್ತೆ, ಒಂದೇ ಸಮ ಬಿಚ್ಚಿ ತೆಗೆದು ಬಿಚ್ಚಿ ತೆಗೆದು ಹೊಲಿತಾ ಇರ್ತೀರ. ಇದೆಲ್ಲದೂ ಕಣ್ಣು ದೃಷ್ಟಿಯಿಂದ ಆಗ್ತಾ ಇರುತ್ತೆ. ಹಾಗಾಗಿ ಇದೆಲ್ಲದಕ್ಕೂ ನೀವು ಒಳ್ಳೆ ರೀತಿಯಲ್ಲಿ ರೆಮಿಡಿ ಮಾಡಿಕೊಂಡು ಚೆನ್ನಾಗಿ ಬೇಗನೆ ಬಟ್ಟೆ ಹೊಲಿಗೆ ಕೂತ್ಕೊಂಡು ಅವತ್ತವತ್ತು ಬಟ್ಟೆನ ಅವತ್ತವತ್ತು ಹೊಲಿದು ಮುಗಿಸಿ ಕರೆಕ್ಟಾಗಿ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ಇದೆಲ್ಲದು ಟೈಲರಿಂಗಿಂದ ಒಂದು ಟಿಪ್ಸ್ ಆಯಿತು. ನಾನು ತುಂಬ ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದೀನಿ, ನನಗೆ ಏನು ಇಂಪ್ರೂವ್ಮೆಂಟೇ ಕಾಣಿಸ್ತಿಲ್ಲ. ಅಟ್ಲೀಸ್ಟ್ ನಾನು ಇಷ್ಟಪಟ್ಟಂಥ ಗೋಲ್ಡ್ ತೊಗೊಂಡಿಲ್ಲ, ಇಷ್ಟಪಟ್ಟಂಥ ಮನೆ ತೊಗೊಂಡಿಲ್ಲ, ಸೈಟ್ ತೊಗೊಂಡಿಲ್ಲ, ಏನೂ ಆಗಲಿಲ್ಲ, ನನ್ನ ಟೈಲರಿಂಗಿಂದ ನಾನು ಏನೂ ಮಾಡೋಕ್ಕೆ ಸಾಧ್ಯನೇ ಆಗಲಿಲ್ಲ ಅನ್ನೋರಿಗೆ ಇವತ್ತು ಈ ಒಳ್ಳೆ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಪ್ರತಿದಿನ ನೋಡ್ತಾ ಬನ್ನಿ. ನಿಮ್ಮ ಕಮೆಂಟಿಗೆ ನಾನು ಕಾಯ್ತಾ ಇರ್ತೀನಿ. ಇವತ್ತಿನ ವೀಡಿಯೋಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.